ಈ ದಿನದ ಕಾರ್ಯಕ್ರಮ ಗಂಡನ ಪೂಜೆ.
Yes, go ahead.
ಏನಂದ್ರೆ ಇವತ್ತಿನಿಂದ ಒಂದು ಹೊಸ ವ್ರತ ಶುರು ಮಾಡಿದೀನಿ. ನಿಮ್ ಕಾಲ್ನ ಸ್ವಲ್ಪ ಈ ತಟ್ಟೆಲಿ ಇಡ್ತೀರಾ?
ಏ ಹೇಳ, ನಿನ್ ಚಪ್ಪಲಿ ತಗೊಂಡ್ ನಡಿಯೋ. ಏನ್ರಯ್ಯ ಹಿರೇ, ನೀವು ಕಾಲ್ ಮೊದಲು ಕಣ್ರಿ. ನಾನು ಅವತ್ತು ಹೇಳಲಿಲ್ವಾ? ಪತಿವ್ರತೆ ನನ್ನ ಹೆಂಡತಿ.
ಪತಿದೇವಾಯ ನಮಃ. ಪಾದ ಪೂಜಾ ವ್ರತ ಪ್ರಾರಂಭಂ.
ಏನಿದೆ ಗ್ರಹಚಾರವೋ, ಏನಿದೆ ವಿಪರೀತವೋ.
ಈ ವ್ರತ ಒಂಥರ ಚೆನ್ನಾಗಿದೆ ಅಲ್ಲ? ನೀವು ನಿಮ್ ಹೆಂಡತಿನ ಹತ್ರ ಈ ವ್ರತ ಮಾಡಿಸ್ಕೊಳ್ಳಿ. ಏನೇ ಪತಿವ್ರತ ಶಿರೋಮಣಿ ಪತ್ನಿ. ಈ ವ್ರತದ ಉದ್ದೇಶ ಏನು ಅಂತ ಪಾಪ ಇವ್ರಿಗೂ ಸ್ವಲ್ಪ ಹೇಳ.
ಹಾ,
ಇದೆಲ್ಲ ಯಾಕೆ ಪಾರಿ?
ಇಂದು ಗಂಡನ್ ಪೂಜೆ ಮಾಡಿದ್ರ ಮಕ್ಳಾಗ್ತಾವಂತ.
ಯಾವ ಹೆಣ್ಣಾಗ್ಲಿ ಹತ್ತು ಸಾವಿರದ ನೂರ ಹದಿನಾರು ಸಲ ಪತಿಗ್ ಪಾದಪೂಜೆ ಮಾಡಿದ್ರೆ
ಮಾಡಿದ್ರೆ
ಆ ಮುಂದಿನ ಜನ್ಮದಲ್ಲಿ ಒಳ್ಳೆ ಗಂಡ ಸಿಗ್ತಾರ್ರಿ.
ಅದ
ಯಾವ ಹೆಣ್ಣಾಗ್ಲಿ ಹತ್ತು ಸಾವಿರದ ನೂರ ಹದಿನಾರು ಸಲ ಪತಿಗ್ ಪಾದಪೂಜೆ ಮಾಡಿದ್ರೆ
ಮಾಡಿದ್ರೆ
ಆ ಮುಂದಿನ ಜನ್ಮದಲ್ಲಿ ಒಳ್ಳೆ ಗಂಡ ಸಿಗ್ತಾರ್ರಿ.
ಅದ
ಈಗ ನಮ್ದಕ್ಕೆ ಏನ್ ಮಾಡೋದು?
ಅಂದ್ರೆ ನಮ್ ಪ್ರೆಸಿಡೆಂಟ್ರು ಒಳ್ಳೆ ಗಂಡ ಅಲ್ಲ, ಕೆಟ್ಟ ಗಂಡ ಅಂತ ನಾನು ನಿಮ್ಮ ಅಭಿಪ್ರಾಯ?
ಹಾಗಲ್ಲ ರೀ, ಬರೋ ಜನ್ಮದಲ್ಲಿ.
ಸಾಕ್ ನಿಲ್ಸೆ. ಮುಂದಿನ ಜನ್ಮದಲ್ಲೂ ನಾನೇ ನಿನ್ ಗಂಡನಾಗಿರ್ಬೇಕು ಅಂತ ನೀನ್ ಪಾದ ಪೂಜೆ ಮಾಡಿದ್ದಿದ್ರೆ ಎಷ್ಟ್ ಸತಿ ಬೇಕಾದ್ರೂ ಸಹಿ ಅಂತ ತೊಳಸ್ಕೋತಾ ಇದ್ದೆ. ಓಯೋ ಮುಂಡೆ ಮಗನೇ.
ಅಲ್ಲ, ಜನ ಚೇಂಜ್ ಕೇಳ್ತಾ ಇದ್ದಾರಲ್ಲ ಸರ್.
ಆಹಾಹಾ, ಈ ಜನ್ಮದಲ್ಲೂ ನೀವೇ, ಮುಂದಿನ ಜನ್ಮದಲ್ಲೂ ನೀವೇನಾ? ಎಷ್ಟ ಆಸೆ ನೋಡಿ.
ಮುಚ್ಚೆ ಬಾಯಿ ಮುಸಂಡಿ, ನನ್ ಮರ್ಯಾದೆ ತೆಗಿತಿದ್ದೀಯಾ?
So, two miracle in this. One, headache got healed. Second, by wife.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ? ಏನಂತೀರ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ.